ಸೊ ಕನ್ನಡ ಸಾಮ್ರಾಜ್ಯಗಳು ಅಂತ ಬಂದಾಗ ಯಾರು ಕೂಡ ಕವಲುದಾರಿಯಲ್ಲಿ ಅಂದ್ರೆ ಮಾಟ ಮಂತ್ರಗಳನ್ನ ಮಾಡಿ ಹೆಣ್ಣಿನ ಸೌಂದರ್ಯವನ್ನೇ ಆಯುಧವನ್ನಾಗಿ ಮಾಡಿಕೊಂಡು ಒಂದು ಜಾಗವನ್ನ ವಶಪಡಿಸ್ಕೋಬೇಕು ಅಂತ ಯಾವತ್ತೂ ಕೂಡ ಅವರು ಕನ್ಸ್ ಮನ್ಸಲ್ಲೂ ಕೂಡ ಅವ್ರು ಅನ್ಕೊಂಡಿಲ್ಲ. ಆದ್ರೆ ಈ ಚಿತ್ರದಲ್ಲಿ ಹೆಣ್ಣಿನ ಸೌಂದರ್ಯವನ್ನ ಬಳಸ್ಕೊಂಡು ಜಾಗವನ್ನ ವಶಪಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋದಾಗಿರ್ಬೋದು. ಮತ್ತೆ ಇನ್ನೊಂದು ಈ ರೀತಿ ಅಂದ್ರೆ ಯಾವುದೋ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಕೊಂಡು ಆ ಒಂದು ಜಾಗವನ್ನ ವಶಪಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡುವಂಥದ್ದಾಗಿರ್ಬೋದು. ಮತ್ತೆ ಇದೊಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ದೈವಗಳು ಅಂದ್ರೆ ಇವಾಗ ನೀವು Kantara 2022ರಲ್ಲಿ ಬಂದಂತ Kantara ದಲ್ಲಿ ನೀವು ನೋಡಿದ್ರೆ ದೈವ ಕಡೆಗೆ ಅಂದ್ರೆ ಆ ಒಂದು ಸೋಷಿಯಲ್ ಜಸ್ಟಿಸ್ಗೋಸ್ಕರ ಯಾವ ರೀತಿ ಅಂದ್ರೆ ಅದು ಫೈಟ್ ಮಾಡುತ್ತೆ. ಅಂದ್ರೆ ಆ ದೈವ ನಮ್ಮ Rishab Shetty ಅವರ ಮೈ ಮೇಲೆ ಬಂದಾಗ ಅದು ಅಂದ್ರೆ ಅದು ಫೈಟ್ ಮಾಡಿ ಆ ಒಂದು ಫೈಟ್ ಮಾಡಿ ಆ ಫೈಟ್ ಅಲ್ಲಿ ಅದು ಗೆಲ್ಲುತ್ತೆ. ಆದ್ರೆ ಇಲ್ಲಿ ಏನಾಗುತ್ತೆ, Kantara ಇವಾಗ 2025ರಲ್ಲಿ ಬಂದಂತ Kantara Chapter-1 ಅಲ್ಲಿ ಇಲ್ಲಿ ಅಂದ್ರೆ ದೈವ ಇಲ್ಲೂ ಕೂಡ ಫೈಟ್ ಮಾಡುತ್ತೆ, ಆದ್ರೆ ಸ್ವಲ್ಪ ಲಾಜಿಕಲಿ ಅಕ್ಸೆಪ್ಟ್ ಆಗಲ್ಲ. ಅಂದ್ರೆ ಏನೋ ಒಂದು ಸೂಪರ್ ಪವರ್ ಬರೋ ತರ, ಆಕಾಶದಿಂದ ಏನೋ ಬೆಂಕಿ ಬರೋ ತರ, ಇದೆಲ್ಲ ತುಂಬಾ ಎಕ್ಸಾಗರೇಟ್ ಮಾಡಿ ತೋರಿಸಿದ್ರೇನೋ ಅಂತ ನನಗನ್ಸುತ್ತೆ. ಇದು ನನ್ನ ಅಭಿಪ್ರಾಯ ಅಷ್ಟೇ. ಯಾಕಂದ್ರೆ ಬಹಳಷ್ಟು ಅಂದ್ರೆ ನೀವೆಲ್ಲರೂ ಕೂಡ Kantara ಚಿತ್ರವನ್ನ ನೋಡಿರ್ತೀರಾ. ಸೊ ನಿಮ್ಗೆ ಒಬ್ಬೊಬ್ರಿಗೂ ಒಂದೊಂದು ಅಭಿಪ್ರಾಯ ಇರುತ್ತೆ. ನನಗೆ ಇದೇ ರೀತಿ ಅನಿಸ್ತು. Because ದೈವಗಳು ಅಂತ ಬಂದಾಗ ಅವರು ಅಂದ್ರೆ ಸೋಷಿಯಲ್ ಜಸ್ಟಿಸ್ಗೆ ಅದು ಸಂಕೇತ ಅಂತ ನಾನು ನೋಡ್ತೀನಿ. ಸೊ ನನ್ನ ಅಭಿಪ್ರಾಯ ಇದು. ಸೊ ಮತ್ತೆ ದೈವಗಳು ಅಂತ ಬಂದಾಗ ಇನ್ನೊಂದು ವಿಷಯ ಹೇಳಬೇಕು. ಈ ದೈವಗಳ ಬಗ್ಗೆ ನಾವು ಯಾವತ್ತೂ ಕೂಡ ಅಂದ್ರೆ ಆಗಿನ ಕಾಲಘಟ್ಟದಲ್ಲಿ ನೀವು ಇತಿಹಾಸವನ್ನ ನೀವು ನೋಡಿದಾಗ ಚೋಳರು ಅಂದ್ರೆ ಎಸ್ಪೆಷಲಿ ನೀವು ಚೋಳ ಸಾಮ್ರಾಜ್ಯದ ಬಗ್ಗೆ ಕೇಳಿರ್ತೀರಾ. ಚೋಳರಲ್ಲಿ ಒಂದು ಪದ್ಧತಿ ಇತ್ತು. ಏನ್ ಪದ್ಧತಿ ಅಂತಂದ್ರೆ ಒಬ್ಬ ವೀರ ಮರಣವನ್ನ ಹೊಂದಿದ್ರೆ ಅವನನ್ನ ಎಲ್ಲಿ ಸಮಾಧಿ ಮಾಡ್ತಾರೋ, ಅಂದ್ರೆ ಯುದ್ಧ ಮಾಡ್ಬೇಕಾದ್ರೆ ಒಬ್ಬ ವೀರ ಮರಣವನ್ನ ಹೊಂದುತ್ತಾನೆ, ಅವನನ್ನ ಎಲ್ಲಿ ಸಮಾಧಿ ಮಾಡ್ತಾರೋ ಅದೇ ಜಾಗದಲ್ಲೇನೆ ಒಂದು ಶಿವನ ದೇವಸ್ಥಾನವನ್ನ ಕಟ್ತಾ ಇದ್ರು ಚೋಳರು. ಅವರ ನೆನಪಿನ ಚಿಹ್ನೆಯಾಗಿ ಒಂದು ಶಿವನ ದೇವಸ್ಥಾನವನ್ನ ಕಟ್ತಾ ಇದ್ರು. ಇದನ್ನ ಈ ಒಂದು ಪದ್ಧತಿಗೆ ಅಂದ್ರೆ ಆ ಒಂದು ದೇವಸ್ಥಾನವನ್ನ ಪಳ್ಳಿಪ್ಪಡೈ ದೇವಸ್ಥಾನ ಅಂತ ಕರಿತಾ ಇದ್ರು ತಮಿಳಿನಲ್ಲಿ. ಇದು ಪದ್ಧತಿಯಾಗಿ ಚೋಳರು ಅವರು ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ರು. ಸೊ ಇದೇ ರೀತಿನೇ ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕನ್ನಡಿಗರಲ್ಲೂ ಕೂಡ ವೀರಗಲ್ಲುಗಳು ಅಂತ ಒಂದು ಸಂಸ್ಕೃತಿ, ಅಂದ್ರೆ ವೀರಗಲ್ಲುಗಳು ಬಗ್ಗೆ ನೀವು ಕೇಳಿರ್ತೀರಾ. ಕೇಳಿಲ್ಲ ಅಂತಂದ್ರೆ ದಯವಿಟ್ಟು ವೀರಗಲ್ಲುಗಳ ಬಗ್ಗೆ ಒಂದು ಬ್ರೀಫ್ ಆಗಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ ಒಂದು ವಿಡಿಯೋ ಕೂಡ, ಆ ಒಂದು ವಿಡಿಯೋ ಲಿಂಕ್ ಅನ್ನ ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿದೆ. ದಯವಿಟ್ಟು ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ದಯವಿಟ್ಟು ನೋಡಿ. ಅದರಲ್ಲಿ ವೀರಗಲ್ಲುಗಳ ಬಗ್ಗೆ ಬ್ರೀಫ್ ಹಿಸ್ಟ್ರಿ ಅಂದ್ರೆ ಬ್ರೀಫ್ ಆಗಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿರ್ತೀನಿ. ಸೊ ವೀರಗಲ್ಲುಗಳು ಅಂತಂದ್ರೆ ಆಗಿನ ಕಾಲಘಟ್ಟದಲ್ಲಿ ಒಂದು ಗುಂಪಿನ ಜನಕ್ಕೋಸ್ಕರನೋ ಅಥವಾ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದಂತ ವ್ಯಕ್ತಿಗಳನ್ನ ದೈವದ ಅಂದ್ರೆ ದೈವಸ್ಥಾನದಲ್ಲಿಟ್ಟು ನೋಡೋ ಅಂತ ಒಂದು ಪದ್ಧತಿ ಆಗಿನ ಕಾಲಘಟ್ಟದಿಂದ ನಮ್ಮ ದಕ್ಷಿಣ ಭಾರತದವರು ಫಾಲೋ ಮಾಡ್ಕೊಂಡ್ ಬಂದಂತ ಒಂದು ಸಂಸ್ಕೃತಿ ಅಥವಾ ಪದ್ಧತಿ ಅಂತ ನಾವು ಹೇಳ್ಬೋದು. ಸೊ ಅದಕ್ಕೇನೆ ಇವತ್ತಿಗೂ ಕೂಡ ಹಳ್ಳಿಗಳ ಕಡೆ ಹೋದ್ರೆ ಎಷ್ಟೊಂದು ವೀರಗಲ್ಲುಗಳನ್ನ ನಾವು ಅಲ್ಲಲ್ಲಿ ನೋಡ್ಬೋದು. ಆ ವೀರಗಲ್ಲುಗಳಲ್ಲಿ ಸಾಮಾನ್ಯವಾಗಿ ಏನ್ ಕೆತ್ತನೆ ಮಾಡಿರ್ತಾರೆ ಅಂತಂದ್ರೆ